ಹೌದು.
ನಿಮ್ಮಪ್ಪ ಏನಡಾನ ಕಡಿತಾನಂತ ನನ್ನ, ನಿಮ್ಮಣ್ಣ ಏನಡಾನ ಕಡಿತಾನಂತ ನನ್ನ. ಏ ಹಗಲು ರಾತ್ರಿ ಎನ್ನದ ಗೆಳತಿ ಟ್ರ್ಯಾಕ್ಟರ್ ಹೊಡಿತೇನ, ನಿನ್ನ ಗಂಡನ ಮನೆಗೆ ಕಳಸ ಸಾಲ ಕೊಡ್ತಾನ. ಹಗಲು ರಾತ್ರಿ ಎನ್ನದ ಇದ್ದಂಗೆ ಟ್ರ್ಯಾಕ್ಟರ್ ಹೊಡಿತೇನ, ನಿನ್ನ ಗಂಡನ ಮನೆಗೆ ಕಳಸ ಸಾಲ ಕೊಡ್ತಾನ. ಅಡ್ಡೇ ಹೌದು
ಹೌದು.
ಅತನಿ ಶಂಕ ಹೌದು. Wow, I can't believe this.
ಹುಷಾರ ಗಟ್ಟ ಐತಿ ನೋಡ.
ನಿಮ್ಮಪ್ಪ ಊರಿಗೆ ಸೌಕಾರ, ನಿನ್ನ ಪ್ರೀತಿಗ ನಾದಿಲ್ದಾರ. ಹಾ ಹಾ, ಬಂತು ಅಂದ್ರೆ ಒಂದು ಫ್ರೀ ನೋಡ್ರಿ.
ಊರ ತಿರುಗೋ ಡ್ರೈವರ ಎಂತೆಂತ ಹುಡುಗಿಯರು ನೋಡುತ್ತಾರೆ.
ಹೌದು.
ಹೌದು.
ನೀ ದುಡ್ಡಿಗೆ ಮಾರಿದ ಪ್ರೀತಿ ಆಗಿದಿ ಮಾಮಗ ಗರತಿ, ದುಡ್ಡಿಗೆ ಮಾರಿದ ಪ್ರೀತಿ ಆಗಿದಿ ಮಾವಗ ಗರತಿ. ಸೌಂಡಿನ ಬಾಡಿಗೆ ಅಕ್ಕಿನ ಹೆನಕ ಬಡದಾನ, ಮತ್ತೊಂದ ಸಿಕ್ಕೈತಂತ ಸುಮ್ಮ ಕುಂತಾನ. ಸೌಂಡಿನ ಬಾಡಿಗೆ ನಿನ್ನ ಹೆನಕ ಬಡದಾನ, ಮತ್ತೊಂದ ಸಿಕ್ಕೈತಂತ ಸುಮ್ಮನ ಕುಂತಾನ. D J Dolo sixty five. ಹೌದು. ಕುಡು ಕುಡುದ ತೂತ ಬಿದ್ದವ ಕಳ್ಳ, ಹಿಡ್ಕೊಂಡ ಹೋಗಲ ಗಂಡನ ಬಳ್ಳ. ಹೌದು. ಆಗ
ನಿನ್ನ ಚಿಂತೆ ಮಾಡಿ ತಿಂದಿಲ್ಲ ಕೂಳ, ಕಣ್ಣಾಗ ಚುಚ್ಚಿದಿ ಬಾರಿ ಮುಳ್ಳ.
ಹೌದು. ಯಾದಿ ಮ್ಯಾಲೆ ಶಾದಿ ತುಡಿಗಿಲೆ ಮಾಡ್ಯಾರ ಮದುವೆ, ಯಾದಿ ಮ್ಯಾಲೆ ಶಾದಿ ತುಡಿಗಿಲೆ ಮಾಡ್ಯಾರ ಮದುವೆ.
ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲೆ, ಗಂಡನ ಕೂಡ ಹೋಗ ಗಾಡಿಯ ಮ್ಯಾಲೆ.
ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾಡಿಯ ಮ್ಯಾಲೆ.
ಓಕೆ, ಧನ್ಯವಾದಗಳು ಮೈಲಾರಿ ಅವರಿಗೆ, ಧನ್ಯವಾದಗಳನ್ನು ಹೇಳ್ತಾ ಈಗ ನೋಡೋಣ ಒಂದು ವಿಶೇಷವಾದ ಡ್ಯಾನ್ಸ್ ಅನ್ನ ತಗೊಂಡು ಬರೋಣ. ನಮ್ಮ ತಂಡದ ನೃತ್ಯಗಾರ್ತಿ ಕಲ್ಯಾಣಿ ಅವರು ಬೇಗನೆ ವೇದಿಕೆ ಮೇಲೆ ಆಗಮಿಸಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದೀವಿ. ನೋಡೋಣ ಒಂದು ವಿಶೇಷವಾದಂತಹ ಒಂದು ಡ್ಯಾನ್ಸ್ ನೊಂದಿಗೆ ಮತ್ತೆ ಕಾರ್ಯಕ್ರಮ ಮುಂದುವರಿಸ್ತಾ ಇದೀವಿ. ಇದು ನೋಡೋಣ ಮತ್ತೊಂದು ಸೊಗಸಾದ ಗೀತೆಯನ್ನು ತೆಗೆದುಕೊಂಡು ಬರ್ತಾ ಇದೀವಿ. ನಮ್ಮ ತಂಡದ ಗಾಯಕರಾಗಿರ್ತಕ್ಕಂಥ ಶಂಕರ್ ಹಾಗೂ ದೀಪಾ ಅವರಿಂದ ಕೇಳೋಣ ಒಂದು ಅದ್ಭುತವಾದಂತಹ ಮತ್ತೊಂದು ಜಾನಪದ ಗೀತೆಯೊಂದಿಗೆ ಧ್ವನಿಯಾಗೋಣ ಅಂತ ಹೇಳ್ತಾ, ಇದು ಉತ್ತರ ಕರ್ನಾಟಕದ ಹೆಸರಾಂತ ವಾದ್ಯಗೋಷ್ಠಿ ಮೀರಾ ಶಂಕರ್ ಮೆಲೋಡಿಸ್ ಆರ್ಕೆಸ್ಟ್ರಾ ತಂಡ ಅಂತ ಹೇಳ್ತಾ, ಮದುವೆ, ಜಾತ್ರೆ, ಉರುಸು ಯಾವುದೇ ಒಂದು ಶುಭ ಸಮಾರಂಭಗಳಿಗಾಗಿ ಸಂಪರ್ಕಿಸಿರಿ ಅಂತ ಹೇಳ್ತಾ ಕೇಳೋಣ ಒಂದು ಅದ್ಭುತವಾದಂತಹ ಇತ್ತೀಚೆಗಷ್ಟೇ ಮತ್ತೆ ಟ್ರೆಂಡಿಂಗ್ ನಲ್ಲಿ ಬಂದಿರತಕ್ಕಂಥ ಒಂದು ಜಾನಪದ ಗೀತೆಯೊಂದಿಗೆ ಮತ್ತೆ ಧ್ವನಿಗೊಳಿಸೋಣ ಅಂತ ಹೇಳ್ತಾ ಶಂಕರ್ ಹಾಗೂ ದೀಪಾ ಅವರಿಂದ. ರೆಡಿ.
ಹಲ ಹಲ ಹತ್ತ ಬಾರ ಬಂಡ್ಯಾಗ ಇಣುಕಿ ನೋಡಬೇಡ ಕಿಂಡ್ಯಾಗ, ಮನೆಯ ಪಂಚರಂಗಿ ಸಿಗಬಲಿ ನನ್ನ ಕೈಯಾಗ, ನನ್ನ ನೋಡಿ ನಗತಿ ಬಾಗಿಲದಾಗ, ಕತ್ತಲದಾಗ ಹೊಳೆಯುವ ಮುತ್ತ ಮುಗಿನ್ಯಾಗ ಇಟ್ಟಿ ನತ್ತ ನಿನ ಮ್ಯಾಲ ಬಿತ್ತ.
ರೈತನ ಮಗನು ನನ್ನ ಹುಡುಗ ಹಾಕನ ಮಾಡ್ಕೊಳ ಹೆಗಲಾಗ, ಶರತನ ಹೋರಿ ಕಟ್ಟ್ಯಾರ ಹತ್ತಂತಾನ ಬಂಡ್ಯಾಗ, ಮದುವೆಯ ವಯಸ್ಸಾಗಲ್ದು ನನಗ, ಕೊಡ್ತೇನೋ ನಿನಗ ಮುತ್ತ, ಸೌತಿದ್ಯ ಹೊಡೆಯುವ ಸುತ್ತ, ರೈತಗ ರಾಣಿ ಅಂತಿನ ಮಗ.
ಎರಡ ವರ್ಷ ಆಗೈತಿ ಕದ್ದು ಮುಚ್ಚಿ ನೋಡಿನಿ,
ಅಯ್ಯೋ ಹೌದಾ ಯಾಕೋ ಯಪ್ಪ,
ಪಕ್ಕದ ಮನೆಯ ಚಿಟಗುಬ್ಬಿ ಮನದಾಗ ಮನೆಯ ಮಾಡಿದೀನಿ.
ಅಯ್ಯೋ ಹೌದಾ ಯಾಕೋ ಯಪ್ಪ. ಹಾಡು ಮಾತು.
ಕನ್ನಡ ನಿಮ್ಮನ್ನ ಸಿಟ್ಟಿಲ ನೋಡ್ತಾನ, ಯಾರೋ ಏನೋ ಚುಚ್ಚಾರ ಗೊತ್ತಿಲ್ಲ ಸಂಸೆ ಮಾಡ್ಯಾನ.
ಹೌದ್ ಮತ್ತ. ಹಾ
ಹಾ.
ಹಾ
ಹತ್ತ ಬಾರ ಬಂಡ್ಯಾಗ ಇಣುಕಿ ನೋಡಬೇಡ ಕಿಂಡ್ಯಾಗ, ಪಕ್ಕದ ಮನೆಯ ಪಂಚರಂಗಿ ಸಿಗವಲಿಕಿಯ ಕೈಯಾಗ.
ಊರೇ ಎದುರು ಆಗದಿ ನಿನ್ನ ಬಿಡದೆ ಬರ್ತೀನಿ,
ಪಡಿತೀನಿ ಹಿಡಿತೀನಿ ಹೊತ್ಕೊಂಡ್ ಹೋಗ್ತೀನಿ,
ಮನೆಯಾಗ ದುಗ್ಗದ ಮಗುವಾಗಿ ಕೂಡಿ ಮಾಡೋಣ ಚಾಕರಿ,
ಅಯ್ಯೋ ಹೌದಾ ರೊಟ್ಟಗ ತುಪ್ಪ.
ಬಂಡಿ ಹೊಡ್ಕೊಂಡು ಜೋಡಿ ಮ್ಯಾಲ ಹೊಳಕ ಹೋಗೋಣ, ದೇಶಕ್ಕನ್ನ ಹಾಕುವ ರೈತ ನನ್ನ ಯಜಮಾನ.
ಹಾ ನಡೆ. ಹಾ ಹಾ
ಹಾ ರೈತನ ಮಗನು ನನ್ನ ಹುಡುಗ ಹಾಕನ ಮಾತುಲ ಹೆಗಲಾಗ. ಶರತಿನ ಹೋರಿ ಕಟ್ಟ್ಯಾರ ಹತ್ತಂತಾರ ಬಂಡ್ಯಾಗ.
ನೀನಾದ್ರ ಸಾಕ ನನ್ನ ರಾಣಿ.
ಅಯ್ಯೋ ಹೌದಾ ಮುದ್ದು ಪಾಪ.
ಮೂರು ಹೊತ್ತಿನ ತುತ್ತಿಗೆ ಕಡಿಮೆಲ್ಲ ಗಟ್ಟಿ ಪ್ರೀತಿ ಮಾಡಿದಿನಿ.
ಇಲ್ಲ ನೋಡ್ ಹಾಡ ಇಲ್ಲ ಅಲ್ಲಿ ಹೋಗಿ ನಿಂದ್ರು. ಅಯ್ಯೋ ಹೌದಾ ನೀ ನನ್ನ ನೆನಪ.
ಲೈಲಾ ಮಜ್ನು ಸತ್ತ ತೋರಿಸರ ನಾಡಿಗೆ ಪ್ರೀತಿನ.
ಸತ್ತ ಸಚ್ಚೋದನೆ ಗೆಳೆಯ ಕೂಡಿ ಬಾಳೋಣ.
ಹಾ ಹಾ
ಹಾ. ರೈತನ ಮಗನು ನನ್ನ ಹುಡುಗ ಹಾಕನ ಮಾತುಲ ಹೆಗಲಾಗ. ಶರತಿನ ಹೋರಿ ಕಟ್ಟ್ಯಾರ ಹತ್ತಂತಾರ ಬಂಡ್ಯಾಗ.
ನನ್ನ ನೋಡಿ ನಗತಿ ಬಾಗಿಲದಾಗ, ಕತ್ತಲದಾಗ ಹೊಳೆಯುವ ಮುತ್ತ ಮುಗಿನ್ಯಾಗ ಇತ್ತಿನತ್ತ, ನಿನ ಮ್ಯಾಲ ಬಿತ್ತ ನನ್ನ ಚಿತ್ತ. Thank you.
Thank you.
ಬಸಪ್ಪನ ಟಕಳಿಕಿ ಈ
ಧನ್ಯವಾದಗಳು.
ಬಸಪ್ಪನ ಕಾತರಿಕೆ ಅವರು ಈ ಗೀತೆಯನ್ನ ಮೆಚ್ಚಿ ನೂರು ರೂಪಾಯಿ ಕೊಟ್ಟಿರ್ತಾರೆ, ಅವರು ಕೂಡ ಧನ್ಯವಾದ ಅಂತ ಹೇಳ್ತಾ.
ಓಕೆ, ಧನ್ಯವಾದಗಳನ್ನು ಹೇಳ್ತಾ ಮಹಿಳೆಯರ ಕಡೆಯಿಂದ ಒಂದು ಗೀತೆನ ಅಪೇಕ್ಷೆ ಪಟ್ಟಿದ್ದಾರೆ, ಖಂಡಿತವಾಗ್ಲೂ ಹಾಡ್ಸೋಣ ಅಂತ ಹೇಳ್ತಾ ಲವ್ ಆತು ಲಪಡ ಆತು ಆ ಗೀತೆನ ಅಪೇಕ್ಷೆ ಪಟ್ಟಿದ್ದಾರೆ, ಖಂಡಿತವಾಗ್ಲೂ ಮಹಿಳೆಯರ ಕಡೆಯಿಂದ ಹಾಡ್ಸೋಣ, ಎಲ್ಲ ಗೀತೆಗಳನ್ನ ಹಾಡೋಣ ನಿಮಗಾಗಿ, ನಿಮಗೋಸ್ಕರ. ಆಗಲೇ ಯಾರೋ ಅಣ್ಣ ಕಾಣೋದಿಲ್ಲ ಅನ್ನಕತ್ತಿದ್ದ, ಮುಂದಿನ ಸಲ ನಮ್ಮ ತರುಣ ಯುವಕ ಸಂಘದವರು ಹಿಂದೆ ಎಲ್ ಇ ಡಿ ಹಾಕ್ಸಿರಪ್ಪ, ಎಲ್ಲರಿಗೂ ಕಾಣ್ಬಿಡ್ತೈತಿ ಮುಂದಿನ ಸಲ. ಹಾ, ಹಿಂದೆ ದೊಡ್ಡದೊಂದು ಎಲ್ ಇ ಡಿ ಹಾಕ್ಸಿಬಿಡ್ರಿ, ಎಲ್ಲರಿಗೂ ಕಾಣ್ತೈತಿ ಅಂತ ಹೇಳ್ತಾ ಈಗ ಕಾರ್ಯಕ್ರಮನ ಮುಂದಿನ ಸಲ ಮುಂದುವರ್ಸೋಣ ಅಂತ ಹೇಳ್ತಾ ಈಗ ನೋಡೋಣ ಒಂದು ವಿಶೇಷವಾದಂತ ಮತ್ತೊಮ್ಮೆ ವೇದಿಕೆ ಮೇಲೆ ಬರ್ಮಾಡಿಕೊಳ್ಳೋಣ ಅಂತ ಹೇಳ್ತಾ ರೆಡಿ ಟ್ರ್ಯಾಕ್ ಸೌಂಡ್ ಬಿಡಪ್ಪ ಮ್ಯೂಸಿಕ್.
ए क्या कर रहा है बे? सोकर आए सो इधर।
ಅಲ್ಲೋ ಮಗನ, ನಿನಗೆ ಬ್ಯಾರೆ ಅರಿವೇ ಸಿಕ್ಕಿಲ್ಲ, ತಟ್ಟು ಹೊಲ್ಕೊಂಬಂದಿ
ನಿನ್ನ ಅವನು ತಟ್ಟ ಅಂದ್ರೆ ಕಟ್ಟು ತಿನ್ಸಿ ಬರ್ತೀನಿ ನನ್ನ.
ಮಗನ. ಏನು ಯಾರು ಹೊಲ್ದಾರ ಇವನ?
ಇಲ್ಲ ಅವ ನಾವು ಚಿಂಗ್ಪಂಗ್ ದೇಶದವ.
ಎಲ್ಲಿ ಅವ? ಚುಂಪ್ ಚಿಂಗಪಂಗ ದೇಶದವ.
ಹಾ, ನಾಲ್ಕೂವರೆ ಸಾವಿರ ರೂಪಾಯಿ.
ಎಷ್ಟು ರೊಕ್ಕ ಕೊಟ್ಟಿಪ್ಪ? ನಾಲ್ಕೂವರೆ ಸಾವಿರ.
ಹಾ,
ಅಲ್ಲ ಮಗನ, ಹೋಲ್ ಬಿಡಪ್ಪ, ಏನೋ ಹಾಡ ಭಾಳ ಚಂದ ಹಾಡ್ತೀನಿ ಅಂತಲ್ಲ ಬಾಯ್ಲೆ.
ಬೈಲಾಡ್ತಾನೆ ಸರ್. ಹಾ, ಅವರೆಲ್ಲ ಮೂ ಮೂ
ಮತ್ತೆ ಇವರೆಲ್ಲ ಎಲ್ಲಿಂದ ಹಾಡತ್ತಾರ? ಐ ಮೂಗಿಲಿ.
ಮೂಗಿಲಾಡತ್ತಾರ, ಬೈಲಾಡ್ತಾರೆ ಸರ್.
ಹಾ ಹಾ, ನೀ ಬಾಯಿಲಿ ಹಾಡ್ತಿ. ಹಾಡಪ್ಪ, ಯಾವ್ಯಾವ ಹಾಡ್ತಿ?
ಜನಪದ, ಸಿನಿಮಾ ರೆಕಾರ್ಡ್, ತೆಲುಗು, ಲಮಾನಿ, ಮರಾಠಿ ಯಾವ ಬೇಕಾದ ಕೇಳಿ ಸರ್ ಆಡ್ತಾನೆ ಸರ್.
ಹ್ಞೂ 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 ಹೌದು,
ಸರ್ ಇನ್ನೊಂದು ನಾನು ಸ್ವಂತ ಬರ್ದು ಹಾಡಿನ.
ನೀನ ಸ್ವಂತ ಬರ್ದು ಹಾಡಿದಿ.
ಹಾ ರೀ,
ಓಕೆ, ಖಂಡಿತವಾಗ್ಲು ಹಾಡಂಗ್ರ. ಈಗ ಮೊದಲ ಒಂದು ಜಾನಪದ ಗೀತೆ ಹಾಡ.
ಹೌದ್ರಾ?
ಹಾ,
ಅಣ್ಣ ಇದು ಮುಗುದಿಂದ ಹೇಳ್ತೀನಲ್ರಿ ತಾಯಿ. ನಾ ಬಸವಣ್ಣ ನೀಲನ್ ಅವರು ಗೀತೆಗೆ ಒಂದು ಕಲಾ ಕಾಣಿಕೆ ಕೊಟ್ರ. ಕಾಕ ಖುಷಿ ಆತಪ್ಪ, ಎಲ್ಲಿದಿ? ಹಾ ಓಕೆ.
ಹಾ ಆಯ್ತಲ್ಲ ಅಣ್ಣ, ಗಾಡಿ ತಗೊಂಡು ಊರಿಗೆ ಹೋಗ್ತಾನ ಬಡಿ. ಹಾ ಹಾ ಜನಪದ ಹಾಡು ಒಂದು ಪಟ್ನ.
ಜನಪದ್ರ ಶಟಕಂಡಿ ಎಲ್ಲ ಗೆಳತಿ ನನ್ನ ಮಾರಿ ನೋಡಕ್ಕೆ ಬರುವಲ್ಲಿ
ಹಾ ಹ್ಞೂ ಬಂಗಾರ ಮಾರಿ ನಿಂದು ಬರ್ತಾಳ ನೋಡಾಕ, ಮಾರಿ ನೋಡು ಮಾರಿ ಚುಮ್ನಿ ಟ್ಯಾಪ್ ಆಗೈತಿ.
ಹಾಡೈತದು.
ಬೇರೆ ಹಾಡ.
ಬರದ ಕೈ ಬಳಿ ಅಳತಾವ.
ಹಾ ಏನ ಕೈ ಬಳಿ ಅಳ್ತಾವ, ಕಣ್ಣಿನ ಪಳ ಪಳ ನಗ್ತಾವ ನಮ್ಮ ಮಗನ ಅವ.
ಹಾ ಹಾಡೈತದು.
ಪುನೀತ್ ರಾಜ್ಕುಮಾರ್ ಹಾಡ ಹಾಡ ಮಗನ.
ತ್ರಾಸಕ್ಕೈತಿ, ಜೀವಕ್ಕೆ ತ್ರಾಸಕ್ಕೈತಿ
ಅಲ್ಲಿ ಮನಿ ಕೊಟ್ರಲ್ಲ ಪಾಯ್ಕಾನೆ ಐತಿ, ಹೋಗಿ ಕೂತು ಬರೋ ಹೋಗ.
ಹಾಡೈತದು.
ಏ ಮಗನ ನೀನ ಸ್ವಂತ ಬರ್ದೈತಿ ಅದನ್ನ ಹಾಡು.
ಅದಾಡ್ಲ
ಹಾ ಹಾಡು ನೋಡು ನೋಡಿ ಹೆಂಗೆ ಸಾಹಿತ್ಯ ಹೆಂಗೆ ಮಾಡಿದಿ, ಹಾಡ ಹೆಂಗೆ ಹಾಡಿದಿ ನೋಡ್ತು ನಾನು.
ಈ ಯೂಟ್ಯೂಬ್ನಾಗ ಇಪ್ಪತ್ತು ಕೋಟಿ ಹೊಡಿತು.
ಹೌದು ಏ ಮೈಲಾರಿನ ಮಿರ್ಸಿದೆ ಹಂಗಾರ.
ಹಾ
ಆಯ್ತಲ್ಲಪ್ಪ ಹಾಡು ನೋಡು, ಹಾಡು ಹೆಂಗೈತಿ.
ಶಿಲ್ಪ ಈ ಕಡೆ ಸೂಡು,
ಹಾ ಹಾ
ನಾ ಸೂಡು,
ಚೂಡು ಚೂಡು ಈ ಕಡೆ ಚೂಡು.
ನಂದು ಭಾಷೆ ಸೂಡು.
ಹಾ
ಕೇಳ್ತಿರಿ ಕೇಳು, ಇಲ್ಲಿಗೆ ಹೋಗು. ಭಾಳ ಮಾತಾಡ ಬಾಯ ಮನ್ಕೈ ತುರುಕ್ತ ನೋಡು.
ಐ ಹಾ ಬ I I I I ಮಗನ ಮೈಕ್ ಬಂದ್ ಮಾಡ್ಕೊಂಡು ಹಾಡ್ತಾರ ಎಲ್ಲ ಒಂದಿಲ್ಲ ಮಗನ. ಎರಡು I I ಎರಡು ಮೈಕ್ ಕರೆಕ್ಟ್ ಕೇಳತ್ತಾವ, ನೀನು ಹಾಡು ಕೇಳವತ್ತಲ್ಲ ಮಗನ.
ನನ್ನ ಹಾಡು ಸೈಲೆಂಟ್ ಮ್ಯೂಸಿಕ್ ನಂದು.
ಏ ನಿಮ್ಮ ಅಪ್ಪ ಟಿವಿ ಮನೆ ನಾನು.
ನಿಮ್ಮ ಮಾಯ ಮಾಡಾಳ
ಹೌದು, ಏನೋ ನಾಟಕ ಕತ್ತಿ ಬರ್ದಿ ಅತ್ಲ, ಏಸ್ ಕತ್ತಿ ಬರ್ದಿ?
ಮೂರ್ ಬರ್ದನ್ ಸರ್.
ಮೂರ?
ಹಾ ರೀ.
ಯಾವ ಸಾಮಾಜಿಕೋ ಪೌರಾಣಿಕೋ?
ನಾನು ಎಲ್ಲ ಸಾಮಾಜಿಕ ನಾನು.
ಹೌದು.
ಹಾ ರೀ.
ಮೊದಲೇ ನಾಟಕ ಹೆಸರು ಏನಿಟ್ಟಿ?
ಮೊದಲೇ ನಾಟಕ ಶುರು ನಿಗರ್ ನಿಂತ ಮುಗುಲಿ
ಹಾ ಹಾ ಎರಡನೇ ನಾಟಕ ಹೆಸರು?
ಜ್ಯೋತಿ ಬಿದ್ದ ಹಾವು.
ಐ ಮಗನ ಮುಗುಲು ನಿಗರ್ತೈತಿ, ಆ ಜೋತಾಡ್ತೈತಿ ಆ ಮಗನ.
ನಾಟಕ ನೀ ಬರ್ದು ನಾ ಬರ್ದನು ಕೇಳ್ದ ಅಷ್ಟ ಮಾಡ.
ನೀನಲ್ಲ ಗೋಲ್ ಬಿಡಪ್ಪ. ಮೂರನೇ ನಾಟಕ ಹೆಸರು ಏನಿಟ್ಟಿ?
ಬ್ಯಾಡ ಬಿಡಿ ಸರ್, ಬೇಜಾರ್ ಹಾಕಿರಿ,
ಯಾಕೋ? ಏ ನಾ ಯಾಕೆ ಬೇಜಾರ ಇಲ್ಲಿ ಕಷ್ಟಪಟ್ಟು ಬರ್ದವ್ ನೀ.
ಗುರುಗಳು ಹಾಕಿರಿ ಬ್ಯಾಡ್ರಿ.
ಇರ್ಲು, ಹೆಸರು ಏನು ಕೊಟ್ಟಿ ಹೇಳ.
ನೀ ಯಾರಿಗುಟ್ಟಿ,
ನಾ ನಮ್ಮ ಅಪ್ಪ ಹುಟ್ಟೀನಿ.
ನೀ ಯಾರಿಗುಟ್ಟಿ,
ಏ ನಮ್ಮ ಅಪ್ಪ ಹುಟ್ಟೇನು?
ನೀ ಯಾರಿಗುಟ್ಟಿ?
ಏಯ್ ನಮ್ಮ ಅಪ್ಪ ಹುಟ್ಟೇನ?
ನಾ ಮಿಂಟ್ರಿ ಗುಟ್ಟೇನ? ನಾವು ನಮ್ಮ ಹುಟ್ಟಿವಿ, ಆದ್ರೂ ನೀ ಯಾರಿಗುಟ್ಟಿ?
ಓಹೋ ಇದೇನು ಟೀ?
ನಿನ್ ಹುಟ್ಟಿ
ಹೋಲ್ ಬಿಡ. ರಾಜ್ಕುಮಾರು ಮತ್ತು ಪುನೀತ್ ರಾಜ್ಕುಮಾರ್ ಇಬ್ರು ಸೇರಿ ಒಂದು ಸಿನಿಮಾ ಮಾಡ್ಯಾರ.
ಯಾವ್ದ್ರಿ?
ಅದನ್ನ ಆಮೇಲೆ ಕೇಳ್ತೀನಿ. ವಿಷ್ಣುವರ್ಧನ್ ಅವ್ರದ್ದು ಒಂದು ಡೈಲಾಗ್ ಹೇಳ್ತಿ ಹೇಳ್ತಾನೆ ಹೇಳ್ತಿ
ಹಾ ಪ್ರಯತ್ನ ಮಾಡ್ತೀನಿ ಸರ್.
ಮಾಡ್ತಿ.
ಹಾ ಪ್ರಯತ್ನ.
ವಿಷ್ಣುವರ್ಧನ್ ಅವರು ಅಭಿನಯಿಸಿದಂಥ ಸಿನಿಮಾ ಹೆಸರು ಕದಂಬ.
ಯಾಕಂಬ?
ಲೈಟ್ ಕಾಂಬ ಮಗನ ಕದಂಬ.
ಹಾ ಹ್ಮ್ ಹ್ಮ್ ನಿಂದ
ನಾ ಹೆಂಗೆ ಡೈಲಾಗ್ ಹೇಳ್ತೀನಿ ಹಂಗೆ ಹೇಳ್ಬೇಕು. ಹಾ ಈ ಕೈ ಡೈಲಾಗ್ ಡೈಲಾಗ್ ಹೇಳ.
ಹಾ ಎಡಗೈ.
ಈ ಕೈ ಗೊತ್ತಾಯ್ತು, ಡೈಲಾಗ್ ಹೇಳ.
ಹಾ
ಈ ಕೈ ಕರ್ನಾಟಕದ ಆಸ್ತಿ.
ಹಾ ಈಚೆ ಕಡೆ ಮಹಾರಾಷ್ಟ್ರದ
ಮಗಲ ಹೋಗ್ಬಿಡು. ಈಗ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಸೇರಿ ಇಬ್ರು ಒಂದ್ ಸೇರಿ ಸಿನಿಮಾ ಮಾಡ್ಯಾರ.
ಯಾವುದು
ಸಿನಿಮಾ ಹೆಸರು ಭಕ್ತ ಪ್ರಹ್ಲಾದ್.
ಬರ್ಕತ್ ಪಲ್ಲೆ ಹಡ್ದಾನ,
ಭಕ್ತ ಪ್ರಹ್ಲಾದ್.
ಬರ್ಕತ್ ಪಲ್ಲೆ ಹಡ್ದಾನ.
ಏ ಬಾಯ್ ಐತಿ ಏನಾಯ್ತು ಮಗನ, ಹೋಲ್ಬಿಡಿ. ಈಗ ಪುನೀತ್ ರಾಜ್ಕುಮಾರ್ ಇಲ್ಲಿ ನಿಂತಿರ್ತಾನ, ರಾಜ್ಕುಮಾರ್ ಬಂದು ಕೇಳ್ತಾನ.
ಹಾ ಹಾ
ಈಗ ಸದ್ಯಕ್ಕೆ ಪುನೀತ್ ರಾಜ್ಕುಮಾರ್ ನೀನ ಇಲ್ತು ಹಂಗ ತಿಟ್ಕೋ.
ತಗೋ ಕಲ್ಮರ್ರಿ. ನಾನ ಪುನೀತ್ ರಾಜ್ಕುಮಾರ, ಪುನೀತ್ ರಾಜ್ಕುಮಾರ್ಗೆ, ಪುನೀತ್ ರಾಜ್ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ಶಿವರಾಜ್ ಕುಮಾರ್ಗೆ, ಬಿಲಾಲ್ ಗೋಟೆಗೆ.
ಇವ್ಯಾವ
ನಾನ ಸರ್.
ಅಲ್ಲ ಮಗನ. ಈಗ ರಾಜ್ಕುಮಾರ್ ಬಂದು ಕೇಳ್ತಾನ, ಸಿನಿಮಾ ಹೆಸರು ಭಕ್ತ ಪ್ರಹ್ಲಾದ್.
ಏನಂತ? ಬರ್ಕತ್ ಪಲ್ಲೆ ಹಡ್ದಾನ,
ಹಾ ಆಯ್ತು. ಈಗ ರಾಜ್ಕುಮಾರ್ ಬಂದು ಕೇಳ್ತಾನ, ಸಿನಿಮಾ ಹೆಸರು ನೆನಪಿಟ್ಕೋ ಭಕ್ತ ಪ್ರಹ್ಲಾದ್.
ಬರ್ಕತ್ ಪಲ್ಲೆ ಹಡ್ದಾನ. ಹೋದ್ರಿ
ಎಲ್ಲಿ ಅವ್ನ್ ಗಂಟು ಬಿದ್ದು ಮಗನ. ಸಿನಿಮಾ ಹೆಸರು ಭಕ್ತ ಪ್ರ
ಬರ್ಕತ್ ಪಲ್ಲೆ ಹಡ್ದ ಇಲ್ಲ. You stupid ರಾಜಕೀಯ ಬಡವ ರಾಜಕೀಯ ಮಿರ್ಚಿ ಬಜ್ಜಿ ಕಾಲ್ದ ಬಜ್ಜಿ ಹೊಟ್ಟೆ ಐವರ್ಸ್ ಬಿ ಪಿ ರಾಮ್ you lady petrol pump.
ಮಗನ. ಈಗ ರಾಜ್ಕುಮಾರ್ ಬಂದು ಕೇಳ್ತಾನ, ಎಲ್ಲೋ ಎಲ್ಲೋ ಓ ಹರಿ, ಎಲ್ಲಿ ಹರಿ, ಎಲ್ಲಿ ಹರಿ?
ಏನಂತ? ಎಲ್ಲಿ ಬೇಕಾದಿಲ್ಲ ಹರ್ರಿ, ಇಲ್ಲಿಂದ ನೂರು ಮೀಟರ್ ಜಾಗ ಐತೆ ಹರ್ಕೋತೋಗ. ಅಣ್ಣಾರ ತಮ್ಮಾರ ಸ್ವಲ್ಪ ಸೈಡ್ ಆಗ್ರಿ, ನಮ್ ಸರ್ ಹರ್ಕೋತೋಕಾರು.
ಏಯ್
ನಾ ಹಿಂದೆ ಸೋಡ್ ಕಟ್ಕೊಂಡ್ ಬರ್ತೀನಿ. ಆಚೆ ಕಡೆ ದಂಡಕ್ಕೆ ಶಿಲ್ಪ ತಲೆ ಮ್ಯಾಗ ಹೊತ್ಕೊಂಡು ಬರ್ತಾಳು, ದೀಪ ರೇಟ್ ಹಚ್ಕೊಂಡ್ ಬರ್ತಾಳು, ಲಕ್ಷ್ಮಿ ಬುಟ್ಟಿ ಹಿಡ್ಕೊಂಡ್ ಬರ್ತಾಳು. ಉಳ್ಕಿದ ಎಲ್ಲ ಕಲೆಕ್ಷನ್ ಆಗಿದೆ. ಶಂಕರ್ ಎನಿಸ್ತಾನು. ಆಮೇಲೆ ಶಂಕರ ಸಂತಿ ಸಂತಿ ಮಾರ್ಕೊಂಡು ಹೋಗಾನು. ಎಲ್ ಎಚ್ ಕುಮಾರ್ ಹಿಂದೆ ಟಾಟಾ ಏಸ್ ತಗೊಂಡ್ ಬರ್ತಾನು.
ಹೆಂಗದ ಹೆಂಗದ ನೋಡ್ರಿ ಮಗ. ಊರಾಗ ಬರ್ತಾರಲ್ಲ ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದವ್ರಿ.
ಇವ್ರ ಕಾಕ ನೋಡ್ರಿ,
ಆ ಮಗನ ಯಾವುದು
ನೀ ಆ ಕೆಲ್ಸ ಬಿಟ್ಟೇನ ಮಂಗ್ಯಾಡ್ಸೋದು.
ಅಲ್ಲ ಮಗನ, ಏನೋ ಸಿನಿಮಾ ನೋಡಕ್
ಏ ಅಲ್ಲಿ ಸಿನಿಮಾ ನೋಡಿ ಏ ಹೇಳ್ತಾನೆ ಕೇಳಿ, ಸಿನಿಮಾ ನೀ ನೋಡ್ದವ ನಾ ನೋಡ್ದವ, ಮತ್ತೆ ನೀ ಯಾಕೆ ಅಡ್ವಾನ್ಸ್ ಮಾತಾಡ್ತೀಯ ಪಿತೃಪಿಲ್ಲಿಕೆ?
ಶಂಕರ್ ಕರ್ಕೊಂಡ್ ಹೋಗಿದ್ದಾನ. ಹಾ ಹೇಳಪ್ಪ, ನೀ ನೋಡಿದವರ ಆ ಸುದ್ದಿ ಬತ್ತ ಅದಕ್ಕೆ ಕೇಳಿನಿ. ಎಲ್ಲೋ ಗಾಳಿ ಮಾತು ಬಂತ ಅದಕ್ಕೆ ಕೇಳಿನಿ.
ಹಾ ಗಾಳಿ ಮಾತು ಸರ್.
ಹಾ ಹಾ ಯಾರ್ಯಾರ?
ಮೊನ್ನೆ ಸಿನಿಮಾ ನೋಡಕ್ ಹೋಗಿ ಸರ್, ನಾನು ಶಂಕರ್ ಗೋಕಾಕ್ ಕರ್ಸಿನಿ.
ಹ್ಞೂ
ಗೋಕಾಕ್ನಾಗ ಲಕ್ಷ್ಮಿ ಟಾಕೀಸ್ ಪಿಕ್ಚರ್ ನೋಡಕ್ ಹೋಗಿದ್ದೆ.
ಹ್ಞೂ
ಒಂದು ಫುಲ್ ಇಬ್ರು ಟೈಟ್ ಆಗಿದ್ವು.
ಇಬ್ರು ಟೈಟ್ ಆಗಿ ಹೋಗಿರಿ.
ಹಾ ಅವಂಗ ಏನೋ ಲವರ್ ಕೈ ಕೊಟ್ಟಾಳತ್ ಕುಡ್ದ.
ಹಾಂ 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 ಏಸ್ ಲವರ್ ಅದಾವ ಅವಂಗಾರ.
ನಾವು ಸಿಲಿಸದ ಹೋಗಿ ಮೂರ್ ಸಿನಿಮಾ ನೋಡ್ದು.
ಹ್ಞೂ ಹಾಂ ಏನಿತ್ತು
ಮೊದ್ಲೇ ಸಿನಿಮಾ ಹೆಸರು ಮಕ್ಕೊಂಡ
ಲೇ ಮಗನ, ಅದು ಹಿಂದಿ ಸಿನಿಮಾ ಲೇ, ಮುಕದ್ದರ್ ಕಾ ಸಿಕಂದರ್.
ಅದನ್ರಿ ಸರ್.
ಹಾ ಯಾವ್ದ?
ಇನ್ನೊಂದು ನೋಡಿದೆ, ಎರಡು ಕಾಲು ಗುಡ್ಡದ ಮೇಲೆ
ಏ ಎಲ್ಲಿ ಅದು ಎಡಕಲ ಗುಡ್ಡದ ಮೇಲೆ ಮಗನ.
ಹಂಗನ.
ಹಾ
ಇವು ಎರಡು ಸಿನಿಮಾ ನೋಡಿ ಹೊಳ್ಳಿ ಬರೋಣ ಬಾ ಶಂಕರಣ್ಣ ಅಂತ ಅನ್ಯ.
ಹಾ
ಮತ್ತೊಂದು ನೈಟಿ ಬಡ್ದು ಮತ್ತೊಂದ್ ಸಲ ನೋಡಿ ಹೋಗೋಣ ಅಂತಂದ.
ಯಾವ್ದ?
ಮೂರನೇ ಸಿನಿಮಾ ಹನ್ನೆರಡರಿಂದ ನೋಡ್ದು ರಾತ್ರಿ.
ಮೂರನೇ ಸಿನಿಮಾ. ಹ್ಞೂ ಹ್ಞೂ ಹ್ಞೂ
ಬಗ್ಗಿ ನೋಡು ಭಗವಂತನ ಗುಡಿ.
ಯಾಕ ಭಗವಂತನ ಗುಡಿ ಹಿಂಗೆ ಶಟದ್ ನಿಂತೊಂಡ್ರೆ ಕಾಣಂಗಿಲ್ಲ ಮಗನ?
ನೀವು ಇಲ್ಲೇ ತಪ್ಪನ ಬೀಳ್ತೀರ ಮಾಸ್ತರ್.
ಯಾಕ?
ನೀವು ಗರ್ಭಗುಡಿ ಒಳಗ ಒಳಗ ಹೋಗ್ಬೇಕಾದ್ರ ಬಗ್ಗಿ ಹೊಕ್ಕಿರೋ ಶಟದ್ ಹೊಕ್ಕಿರೋ?
ಹಾ ಹಾ ಏ ಗರ್ಭ ಗುಡಿ ಒಳಗೆ ಹೋಗ್ಬೇಕಂದ್ರೆ ಹಿಂಗೆ ಬಗ್ಗೆ ಹೋಗ್ಬೇಕಲ್ಲ.
ಆ ಬಗ್ಗಿ ನೋಡು ಭಗವಂತನ ಗುಡಿ.
ಆಹಾ, ಅದ್ಭುತ ಸಿನಿಮಾ ನೋಡ್ರಪ್ಪ.
ಹಂಗ
ಯಾವ ನಕ್ಷತ್ರಗಾರ ಹುಟ್ಟಿವ ಮಗನ?
ನಾ ಹುಟ್ಟದಾಗ ನಕ್ಷತ್ರ ಇದ್ದಿದ್ದಿಲ್ಲ, ಅಮಾಸಿತ್ತ.
ಮತ್ತೇನಿತ್ತ ಅಲ್ಲ ಮಗನ, ನಿಂಗೆ ಈಶಾಡಕ್ ಬರ್ತೈತಿ? ಈಶಾಡಕ್ ಈಸ್.
ಈ ಸಡಕ ಹಂಗ್ಯಾಕ್ ಮಾಡಕತ್ತ ಕಾಲ ಕುರಾಗಿರ ಆಗಿತ್ತನ
ಹಾ ಮತ್ತೆ ಈ is is ಹಿಂಗೆ. ಹಾ ಈಶಾಡಕ್ ಬರ್ತೈತಿಲ್ಲ ಅನ್ನಿ.
ಈ ಸಡಕ ಬರುದಿಲ್ಲಪ್ಪ.
ಹಾ ಬರಂಗಿಲ್ಲ ಮಗನ.
ಹಾ
ಊರಾಗ ನಾಯಿಗಳು ಸದಕ್ಕೆ ಈಶಾಡ್ತಾವ ಮಗನ.
ಹೌದನ್ರಿ?
ಹಾ ಫುಲ್ ಈಶಾಡ್ತಾನ.
ನಿಮಗ್ ಬರ್ತೈತಿ? ನಾಯಿಗೆ ನಿಮಗ್ ಗೊತ್ತಾಸಿಲ್ ಬಿಡ್ರಿ
ಅಲ್ಲ ಮಗನ, ಗೋವಾಕ್ ಹೋಗಿದ್ದೈತಿ, ಅದಕ್ಕೆ ಹೋಗಿದ್ದಿ?
ಸರ್. ಗೋವಾಕ್ರೆ ಸಾಧನೆ ಮಾಡಕ್ ಹೋಗಿದ್ ಸರ್.
ಹಾ ಯಾರ್ಯಾರು ಹೋಗಿರಿ?
ಮೂರ್ ಚೀನಾದ ಒಬ್ಬ, ಅಮೆರಿಕದ ಒಬ್ಬ, ನಾನ ಇಂಡಿಯಾದವ.
ಹ್ಞೂ ಹ್ಞೂ ಭಾರತ ದೇಶದಿಂದ ನಿನ್ನ ಕಳಿಸಿರು.
ಹೌದು ಸರ್. ಮೂರು ದೇಶದವ್ರು ಕೂಡಿ ಹಡ್ಡಗನ್ಯಾಗ ಕುಂತ ಹೋಗಿದ್ರು ಸರ್.
ಹ್ಞೂ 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 ಹಾಂ
ಚೀನಾದವ ಅಮೆರಿಕದವ ದೊಡ್ಡ ಜಗಳ ಆತ್ ಸರ್, ಬಡದಾಟ ಆತ್, ಎದಕ್ಕೂ ಗೊತ್ತಿಲ್ಲ.
ಏನತ್ತ? ಹಾಂ
ಚೀನಾದವ ಏನ್ ಮಾಡ್ದ, ಸಮುದ್ರ ಒಳಗ ಪಿನ್ನ ಒಗದ, ಸಮುದ್ರ ಒಳಗ.
ಎಲ್ಲಿ ಪಿನ್ನ?
ಹಾ, ಅಮೆರಿಕದವ ಸುಮ್ ಕುಂದಿರ್ಲಿಲ್ಲ, ಅವನು ಒಳಗ ಹೋಗಿ ಮೂಗಿಡ್ದ ಅದ ಪಿನ್ನ ಹೊಳಿ ತಂದ.
ಹಾಂ ಏನು ಮಾಡಿದ? ಹ್ಞೂ ಹ್ಞೂ ಶಬಾಷ್.
ಅಮೆರಿಕದವ ಸೂಜಿ ಒಗದ.
ಸೂಜಿ ಸಮುದ್ರದಾಗ?
ಹಾ ಹಾ, ಚೀನಾದವ ಭಾರಿ ಕೆಲಸ ಮಾಡ್ದ.
ಹ್ಞೂ ಏನು?
ಅವನು ಏನ್ ಮಾಡ್ದ, ಒಳಗ ಹೋಗಿ ಮೂಗಿಡ್ದ ಅದ ಸೂಜಿ ಹೊಳಿ ತಂದ.
ಹ್ಞೂ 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 ಅಲ್ಲೋ ಮಗನ, ಅವ ಪಿನ್ನ ಒಗದ, ಇವ್ ತಂದ, ಇವ್ ಸೂಜಿ ಒಗದ, ಅವ್ ತಂದ, ನೀ ಏನು ಮಾಡಿದೆ?
ಹುಚ್ಚು ಒಯ್ನ ಸರ್. ಎಂಟು ವರ್ಷ ಆತ್ ದಿಕ್ಕ ತಪ್ಪಿ ಹಿಡ್ಕೊಂಬರ್ರಿ ಅತ್ತಿನ ಅತ್ತೆ ಇಲ್ಲ ಪತ್ತೆ ಇಲ್ಲ, ಕ ಜಿಗದ ಬಿಟ್ರ ಅವ್ರ ಸಮ.
ಆ ಮತ್ತು ನೀ ಭಾರತ ದೇಶದವಲ್ಪ, ಭಾಳ ಅದ್ಭುತಪ್ಪ ಮಗನ ನೀನು.
ಹಾ
ಆಹಾ ಹಾ
ಸರ್, ಇಟ್ಟೋತನ ನನಗೆ ಕೇಳತ್ರಿ, ನೀವು ಹಾಡ್ರಿ ನೋಡೋಣ. ಹಾ,
ನಾನಾ ನೋಡಿ ಮಹಿಳೆಯರು ಹಾಡತ್ತಾನೆ, ಇವರೆಲ್ಲ ಹಾಡಾಕ್ತಾರು.
ಅವ್ರ ಹಾಡ ಕೇಳಿ ಕೇಳಿ ಬೇಸರ ಆಗೈತಿ, ನೀವು ಹಾಡ್ರಿ ನೋಡು.
ನಾನಾ ಕನ್ನಡದ ಬಗ್ಗೆ ಹಾಡ್ತೀನಿ ಕೇಳಂಗ್ರ. ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ.
ನಾವ್ಯಾಕೆ ಒಂದಾಗಿ ಬರ್ಬೇಕು?
ಹ್ಮ್ ಹ್ಮ್
ಚಬ್ಬಿ ಹುಡುಗರು ನಾವು ಸಿಂಗಲ್ ಸಿಂಗಲ್ ಆಗಿ ಬರ್ತೀವಿ. ಬೇರೆದಾಡೆ ಪಿತೃ ಪಿಲ್ಲಿಕೆ ನಿಮ್ಮ ಅವನ್ ಬುರ್ಲಿ,
ಅಲ್ಲ ಮಗ, ಹಾ ಕೇಳ ಮಗ.
ನಿಮ್ಮ ಅವನ್ ಕೋಚ್ಗ. ಮಕ ನೋಡು, ಮಕ ಸಿಂಗಲ್ ಅಮ್ಲೆಟ್ ಆಗಿತ್ತೆ. ಮಕ ನೋಡು, ಮಕ ಖಾಲಿ ದೋಸೆ ಮ್ಯಾಗ ನಾಯಿ ವಾಂತಿ ಮಾಡ್ದಂಗತ್ತೆ. ನೀ ಬಾಯಿ ಮಾಡ್ಬೇಡ, ಬಾಯಿ ಬಾರ್ದಿ ಬಾಯಿ ಬಳ್ಳ ತುರುಕ್ತಲ್ ಬತ್ತ.
ಏ
ಏನ್ ಮಕ ಮಕದಾಗ ಸ್ವಲ್ಪ ಕಳೆ ಪಳೆ ಏನೈತನ? ಆ ಪಾಪ ಸೌಂಡ್ ಆಪರೇಟರ್ ಲೈಟ್ ತೆಗೆದ್ರು ನೀನು ಕಮಿಟಿ ಅವ್ರ ಬ್ಯಾಟ್ರಿ ಹೆಚ್ಚಿ ಹುಡುಕುಡ್ದಾಕತ್ತೆ. ನಾನೇ ಹಿಡ್ಕೊಂಡು ಹೋಗೋದಾಕತ್ತೆ ನಿನ್ ಗೋಕಾಕ. ಎರಡ್ ನೂರ ಹತ್ತು ರೂಪಾಯಿದಾಗ ಕ್ರೀಮ್ ಹಚ್ಕೊಳತ್ತಾನ ದೀಪಕ್ಕ. ಎರಡ್ ನೂರ ಹತ್ತು ರೂಪಾಯಿದಾಗ ಕ್ರೀಮ್ ಹಚ್ಕೊಳತ್ತಲ್ಲ, ಬೈಪೇರ್ ಕ್ರೀಮ್. ಸ್ವಲ್ಪ ಬೆಳಗಾಗತ್ತಿ ಶೆಟ್ಟಿಗೆ ಬಾ ನಂದ ಬಲಪ್ ಕೊಡ್ತಲ್ಲ.
ಅಲ್ಲ, ನೀ ಏನು ಚುಕ್ಕಿ ಚಂದ್ರಾಮ್ ನೋಡು, ಪಳ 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 ನಡಕಿತ ಹೊಳ್ಯಾಕೈತಿ, ಕುದಿಸಿ ತತ್ತಿಗೈತಿ ಮುಖ ಮಾಡ್ಕೊಂಡ ಮಗನ.
ಲೈಟ್ ಹಚ್ಚು ಜರೂರತ್ತಿಲ್ಲ, ಇದ ಲೈಟ್
ಕೇಳ ಹಾಡ ಮಗನ.
ಬೇರೆದಾಡ.
ಆಕಾಶದಿಂದ ದರಗಿಳಿದರಂಬೆ.
ಎಲ್ಲಿ ರಂಬೆ? ಎಲ್ಲಿ ಸಿಕ್ಕೊಂಡಾಳಕ್ಕಿ? ಅಲ್ಲಿ ಅಲ್ಲಿ ಕಂಬದ ಮೇಲೆ ಕುಂತಾಳ ಅನ್ನಕ್ಕೆ. ರಂಬೆ ಎಲ್ಲಿದೆ ನಿಮ್ಮ ಅವನ್ ಬುಬಲ್ಯ?
ಆ
ನಿನ್ನ ಹಿರಿದವಳ, ನಿನ್ನ ಹಿಡಿದ
ಏನ್ ಮಾಡೋಕ್ ಮಾಡಿದ್ದೆ?
ಆಯರ್ ಕೊಡ್ತಲ್ಲ ಆಯರ್.
ಆ ಹೇರಿ ಬಿದೆ ಬಿದೆ ಬಾತ ರೂಮಲ್ಲಿ ಲವಲ್ಲಿ ಬಿದೆ.
ಹಾ ಕ್ಯಾ ಬಾತ ಎಲ್ ಎಸ್ ಕುಮಾರ್, ಜೋರಾದ ಚಪ್ಪಾಳೆ.
ಮಾಸ್ತರ್ ನಿನ್ ಕಿಮ್ಮತ್ತು ಕಳೆದ್ರ ಅವ್ರ, ಇಲ್ಲಿ ಕಿಮ್ಮತ್ ಕಳೆದ್ರ ಮಾಸ್ತರ್ ಅವ್ರು.
ಇಲ್ಲ ಎಲ್ಲ ನಮ್ಮವ್ರದಾರ.
ಒಂದ್ ಕೆಲಸ ಮಾಡು, ನಾಳೆ ಕಡ್ಲಿ ಗಿಡ ಅದ ಊರ್ಲಾಕು.
ಹಾ ಕೇಳ ಮಗಳ. ಬಿದೆ ಬಿದೆ ಬಾತರು ಮಲ್ಲಿ ಲವಲ್ಲಿ ಬಿದೆ.
ಕ್ಯಾ ಮತ್ತೆ ಎಲ್ ಎಚ್ ಕುಮಾರ್ ಜೋರಾದ ಚಪ್ಪಾಳೆ. ಯಾರು ಹೊಡಿದಿಲ್ಲ ನಿಮ್ಮ ಮನೆ ದೇವ್ರ ನನಗಿತ್ತು.
ಹೊಡೆದ್ರ ಹೊಡೆದ್ರಲ್ಲ ಮಗಳ, ಅಂತೂ ಹೊಲಿಸೆ ಬಿಟ್ಟಲ್ಲ ಮಗಳ.
ಕಿಮ್ಮತ್ ಉಳಿಸ್ತಾನ ಮಾಸ್ತರ್ನ.
ಆ ಕೇಳ ಮಗಳ.
ಹಾ
ಬಿದೆ ಬಿದೆ ಬಾತರು ಮಲ್ಲಿ ಲವಲ್ಲಿ ಬಿದೆ.
ಚಂದ ಬಿದ್ದಿ ಯಪ್ಪ, ಲವಲ್ಲಿ ಬಿದ್ದೆ ಓಕೆ, ಬಾತ್ರೂಮ್ನ ಬಗಾಕ್ ಬಿದ್ದಿದ್ದಾನ.
ಹಾ ಹೋಗ್ಲಿ ಬಿಡ, ಜಾನಪದ ಹಾಡ್ತೀನಿ ಕೇಳ್ತಿ.
ಹಾ ಹಾ
ಹಾ ಉಟ್ಟ ಸೀರಿಲೆ ಉರ್ಲ ಹಾಕೋಲೇನ.
ಅಯ್ಯಯ್ಯ ಎಲ್ ಎಚ್ ಕುಮಾರ,
ಯಾಕೋ
ಲೇ ಊರ್ಲಾಕುದ್ರ ಬದ್ಲ ಹೇಳ್ಬೇಕಿತ್ತಲ್ಲ.
ಏನ್ ಮಾಡ್ತಿದ್ಯೋ
ಲಕ್ಷ್ಮಿಂದ ಓಡ್ನಿ ಕೊಡ್ತೀನಿ
ಮನೆ ಇಟ್ಟೆಲ್ಲ ಮಾತಾಡ್ತೀನಿ, ನೀ ಹಾಡಿ ತೋರ್ಸು.
ನಾರೇ.
ಹಾ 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 ವಿಷ್ಣುವರ್ಧನ್ ಅವ್ರದ್ದು ಯಾವ ಸಿನಿಮಾದ ಹಾಡ್ತಿ?
ಸಾಹಸ ಸಿಂಹ ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ. ನಾ ಬರ್ದ ಕಾದಂಬರಿ,
ಏ ಮಗನ, ಅದು ನೀ ಬರೆದ ಕಾದಂಬರಿ ಸಿನಿಮಾ ಅಲ್ಲೋ, ನೀ ಬರೆದ ಕಾದಂಬರಿ.
ನಾ ಬರ್ದ ಕಾದಂಬರಿ. ಈ ಕಡೆ ಹೊಳ್ರಿ, ಈಗ ಹೇಳ್ರಿ, ನಾನ ಬರ್ದಲ್ ಕಾದಂಬರಿ.
ಹಾ ನೀ ಬರೆದ ಕಾದಂಬರಿ. ಲಾ ಮಗನ, ಬರೆಯೋರ್ಯಾಕೆ ಹಾಡಪ್ಪ ನೋಡೋಣ, ಹೆಂಗೆ ಹಾಡ್ತಿ ಕೇಳ್ತ ನಾನು.
ಹಾಡ್ಲ್ಯಾ?
ಹಾ ಹಾ
ಕಮಿಟವ್ರು ಎಲ್ಲದ್ರು
ಇಲ್ಲೇ ಮುಂದದಾರ, ಇಲ್ಲೇ ಅದಾರ.
ಒಟ್ಟು ಎಲ್ಲಿ ಕೈ ಹಾಕ್ತೇವೆ ಕಮಿಟವ್ರ
ಏ ಆ ಕಡೆ ಈ ಕಡೆ ಎಲ್ಲ ಇಲ್ಲೇ ನಮ್ಮ ಅಂತಮ್ರ ಇವರೆಲ್ಲ ಕಮಿಟಿ ಅವ್ರ.
ಅವ್ರ ಅಂತಂದ್ರ ಕಮಿಟವ್ರು ನನಗೂ ಭಾಳ ಖುಷಿ ಆಗತೈತಿ.
ಹಾಂ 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 ಯಾ
ಯಾಕೆ ಹೇಳ್ತಂತ ತಡಿ, ಹೇಳಕ ಕರ್ಸ್ಯಾರ ನನಗೂ.
ಹಾಂ ಹೇಳಿ ಹೇಳ ನಾತ ನೋಡಾಕಿ.
ಅವಾಗ ಬಂದ ಬಂದ ಮೇಲೆ ಹೋಗಿನ, ಭಾರಿ ರೂಮ್ ಇತ್ತು, ಕೆಳಗೆ ಕುಂದ್ರು ಅಂತದಿಲ್ಲ, ಅದ ಟೇಬಲ್ ಮ್ಯಾಗ ಕುಂದ್ರದು ಅಂತದೈತಿ. ಇಂಗ್ಲೀಷ್ ಬೇಕಾನೈತಿ, ಇಂಗ್ಲೀಷ್ ಬೇಕಾನೆ. ಹಾಂ ಕಮಿಟವರು ನಮಗೂ ಭಾಳ ಖುಷಿ ಆಯ್ತು, ಇಂಥ ವೇದಿಕೆಗಳು ಇಂಥ ಹಾಡ ಕೊಟ್ಟಿರಿ, ಭಾಳ ಖುಷಿ ಆಯ್ತು. ಹಾಡ್ತಂತ ತಡಿ ಅಪ್ಪ, ಆಗ ನಾನು ಹಾಡ ಯಾವಾಗ ಕೇಳಿ ಅಪ್ಪ,
ಹಾಂ ಪಾಕಣ ಕೂತ ಕೇಳ ನಾವು.
ಹೌದಲ್ಲ, ಅದಕ್ಕೆ ಬಂದೈತೆ ಅವಂಗು. ನಮಗೂ ಭಾಳ ಖುಷಿ ಆಯ್ತು. ಯೂಟ್ಯೂಬ್ನಾಗ ಇಪ್ಪತ್ತು ಕೋಟಿ ಓಡೈತಿ, ಇಂಥ ಜನಸಾಗರ ಮುಂದೆ ಎಂದೂ ಹಾಡಿಲ್ಲ, ಅದು ಖುಷಿ ಪಡ್ತನು.
ಓಹೋ
ಇಲ್ಲಿ ಕುಂತಂತ ಕಲಾವಿದರು ಸ್ವಲ್ಪ ಲಕ್ಷ ಕೊಟ್ಟು ಕೇಳ್ರಿ, ಧ್ಯಾನ ಇಲ್ಲೇ ಇರಲಿ, ಮೊಬೈಲ್ ಬಿಡ್ರಿ, ವಾಟ್ಸಪ್ ಚಾಟಿಂಗ್ ಬಿಡ್ರಿ.
ಹ್ಞೂ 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 ಹ್ಞೂ
ಅದ ಲಕ್ಷ್ಮಿ ಏನು ಹೇಳತ್ತಾನ, ಬಾವು ಕನಸ್ತು ನೋಡು, ನಾ ನೋಡ್ತಾನ ನೋಡ್ತು ಒಬ್ಬರು ಬಾವು ಕಲಿಸಿದಿ ಗೊತ್ತ.
ಹಾಂ ಹಾಂ ಹಾಂ
ಹಾ ಅಂತಂದ್ರೆ ಎಲ್ಲಾರು ನಾನು ಹಾಡ ಕೇಳಿದ ಮೇಲೆ ಅಭಿಮಾನಿಗಳು ಯಾರು ರೋಚಿಗೆ ಹೇಳಕ್ ಹೋಗ್ಬೇಡ್ರಿ, ಯಾರು ಬಡ್ದಾಡ್ಬೇಡ್ರಿ.
ಓಹೋ ಹೋ ಹೋ ಹಾಂ
ಏನೋ ನನ್ನ ಹಾಡ ಇಷ್ಟ ಅಂದ್ರೆ ಕಂಪ್ಯೂಟರ್ ಅಲ್ಲಿ ರೂಮ್ ಕೊಟ್ಟರು ತಲೆ ಮ್ಯಾಗ ಕೈ ಆಡ್ಸೋಗ್ರಿ. ಅವರ ನಂದು ಏನೋ ಹಾಡ ಇಷ್ಟ ಅಂದ್ರೆ ದುಬ್ಬದ ಮ್ಯಾಗ ಕೈ ಆಡ್ಸೋಗ್ರಿ ಅವ ಸಾಕ.
ಹಾಂ
ಮತ್ತು ನಮ್ಮ ಅಜ್ಜ ಅವರು ಯಾರು ಹಾರ್ಟ್ ಅಟ್ಯಾಕ್ ಆಗ್ಬೇಡ್ರಪ್ಪ ನಾನು ಹಾಡ ಕೇಳಿದ ಮೇಲೆ
ಓಹೋ ಹಾಡ್ಯಾರ ಹಾಡು ಮಗನ, ನೋಡೋಣ ಹೆಂಗೆ ಹಾಡ್ತೀವಿ.
ಸಾಕ್, ನಾ ಮುಟ್ಟಿ ಹೊತ್ತು ಹಾಡೋದಕ್ಕೆ ಸಾರ್ಥಕ ಆತ. ಇಂತೆಲ್ಲ ನಾನು ಹಾಡಕ್ಕೆ ಕೇಳಕ್ ಕ್ಯೂರಿಯಾಸಿಟಿ ಅಂತ ಕೇಳತ್ತಿಲ್ಲ, ಮುಟ್ಟಿ ಹೊತ್ತು ಖರ್ಚು ಮಾಡಿದಕ್ಕೆ ಕಲ್ ಈಕಿ ಶಿಲ್ಪ ಅವು ಲಗತಾಳ ಅಡಕಿ
ಹಾಂ ಹಾಂ ಹಾಂ
ಬುಬಲಿ ಬೋರಂಗಿ ಹಚ್ಚತನ ಬಾ ಮದರಂಗಿ. ಆ ಎಲ್ಲಾರು ಲಕ್ಷ ಕಟ್ಕೊಳ್ರಿ.
ಹಾಂ
ಸೌಂಡ್ ಆಪರೇಟರ್ ಏನದನು, ನೀ ಏನ್ ಮಾಡು, ಕೈ ಕೆಲ್ಸ ಕೊಡು.
ಹಾಂ ಇಲ್ಲಿ ಅದ ಮುಂದೆ ಕೂತಾನ. ಐ ಏಯ್ ಏನು ಮಗನ?
ಕೈ ಕೆಲ್ಸ ಏರ್ಸೋದು ಇಳಿಸೋದು
ಹಾಂ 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 ಹೆಂಗೆ ಹೇಳುವ ಮಗನ, ಅರ್ಥ ಬೇರೆ ಕೊಡ್ತೈತೆ ಅದು.
ಏರ್ಸೋದು ಇಳಿಸೋದು ಮಾಡ.
ಹಾಂ ಯಾಕೋ ಬಿಡಪ್ಪ ಅವ.
ಅವ್ನ್ ಗೊತ್ತಿಲ್ಲ ಪಾಪ, ಹೇಳಿ ಬರ್ತಂತಡಿ.
ಹಾಂ ಏನು ಹೇಳಮ್ಮ, ದಿವಸ ಅದ ಉದ್ಯೋಗ ಮಾಡ್ತಾನ ಬರ್ಲ ಮಗನ.
ಯಾವ್ದು ಕೈ ಕೆಲ್ಸನ?
I mic sound ಬಿಡುದು.
ಇವೆಲ್ಲ ಒಂದಾದ ಕಲರ್ ಅದಾವಪ್ಪ ಅವನು.
ಹಾಂ ಮತ್ತು ನಿನಗೆ ಯಾವ ಕಲರ್ ಬೇಕಾಗಿತ್ತು?
ಏ ಬಾಬಾ, ಅವು ಎಲ್ಲಾ ಕಲರ್ ಬಿಡು, ಇವೆಲ್ಲ ಒಂದದ ಬಿಡ.
ಹಾಂ ಹಾಂ
ನನಗ ದಂಡಿದ ಒಟ್ಟ ಹಿಡಿಯಾಕ ಹೋಗ್ಬೇಡ.
ಹಾಂ
ಇವೆಲ್ಲ ದಂಡಿ ಹಿಡಿದು ಹಿಡಿದು ನಾ ಹಿಂಗಾಗಿನ. ನಡಬರ್ಕಿಂದ ಹಿಡಿ ಒಟ್ಟ ನಡಬರ್ಕಿ ಎತ್ತಿ ಬಡದ್ರ ನೂರ ಕಾಟ ಸಿಡಿದು ಬಿದ್ದಿರ್ಬೇಕು ಆ ಕಡೆ.
ಓ ಹಾಡಪ್ಪ ಹಾಡು ನೋಡು ಹೆಂಗೈತಿ ಕೇಳ್ತ ನಾವು ಹಾಡು.
ನಿನಗೇನ್ರ ಕೈ ನುಸಾಕತ್ರ ಶಂಕರ್ ನೀ ಹೋಗು, ನೀ ಹಿಂಗ್ ಹಿಂಗ್ ಮಾಡ. ಒಂದ ಕೈ ಲೂಸ್ತೈತ್ಲ ಅವು ಲಗತಾ ನೋಡು, ಕಳ್ಳ ಹೊಡೆದೈತಿ ಲ್ಯಾಟ್ರಿ ಹೊಡೆದಾನ,
ಹಾಂ ಹಾಡು ಹಾಡು ಹಾಡು. ಹ್ಞೂ ಲಾಟ್ರಿ ಹೊಡೆದಂತು.
ಲ್ಯಾಟ್ರಿ ಹೊಡೆದಾನ. ಅಲ್ಲ ಅಲ್ಲ, ಇವ್ರಂಗ ನಗತಾರ ನೋಡು ಬುಬನ್ಯಾರ.
ಹಾಡಪ್ಪ ಹಾಡು, ನಿನ್ನ ಹಾಡ ಕೇಳೋಕೆ ಆಗಿಂದ ನಿಂತು ಹಾಡು.
ಏನಾಗತೈತಿ?
ಹಾಂ ಏನಿಲ್ದೋ ಅವ್ರಿಗೇನಾಗತ್ತಿಲ್ತು.
ಲಗೋದ್ರ ಬೇಡ, ಅಳದ್ರ ಬೇಡ, ಬಹು ಕಲಿಸ್ಲಲ್ಲ. ಒಮ್ಮೆ ಅನಸಬಾರ ಅಲಿಸಲಿ. ನಾನ್ ನೋಡಿದ್ರೆ ಹೊಳ್ಳಿ ಹೋಗ್ಬೇಕು ನೀ. ಹಂಗ ಅನಸ್ತು ನೋಡು, ನೋಡಾಕ ಇಟ್ಟಿರ್ಬೇಕು ನಾ. ಹೆಂಗ ಮಾತಾಡ? ಏ ಲಕ್ಷ ನೀ ಏಟ್ ಅನಿಸ್ರು ನನಗ ಅನಸ್ತೈತು.
ಏಯ್ ಹಾಡ ಮಗನ, ಆಗಿಂದ ಹಾಡ ಕೇಳಕ್ ನಿಂತನು. ಏ ಗಪ್ಪ ಹಾಡದಂಗಪ್ಪ ಈಗ. ಹಾಂ ಭಾಳ ಬಗ್ಬಾಡ, ಹಿಂದೆ ಮೈಲಾರಿ ಇದಾನ. ಹಾಂ ಹಾಂ ಏನ ಕಾಲ್ ಕೆದ್ರತಿ?
ಸಾಹಿತ್ಯ ಕಿತ್ತ ಬರ್ಬೇಕದ, ರಾಗಬದ್ಧವಾಗಿ ಹಾಡ್ಬೇಕು, ತಾಳ ಮೇಳ ಸ್ವರ ಶೃಂಗದಲ್ಲಿ ಹಾಡ್ಬೇಕದು.
ಓ ಹೋ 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 ಓ ಹೋ.
ಕರೆಪಿಟ್ಟಿ ಬಿ ಗೇಟ್ ಐತಿ ಅದು, ಒಳಗೆ ಯಾರು ಕಸಿ ಕಟ್ಟಿನ. ನೀ ಭೇಟಿದ
ಬೇಡ ಉಸುರು ಬಗ್ಗೆ ಸಾತ್ ಗೀತಿ.
ನಾ ಭೇಟಿದ ನೀ ಭೇಟಿ ನಾ ಭೇಟಿದ
ಏಯ್ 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 ಎಷ್ಟೊತ್ತು ಆ ಮಗನ ಮೀಟುದು
ತಿಂಡಿ ಬುರ್ಮಠ
ಅಲ್ಲ ಮಗನ. ಹೋರಿ ಬಿಡಪ್ಪ, ನಾಳೆ ಹತ್ತು ಗಂಟೆ ಸಾಲಿಗೆ ಬರೋ ಹೋಗಿ ಇನ್ಸ್ಪೆಕ್ಷನ್ ಐತಿ ಮಗನ ಸಾಲ್ಯಾಗ.
ಇನ್ಸ್ಪೆಕ್ಟ್ರ.
ಅಯ್ಯ ಅಲ್ಲ ಸಾಲಿ ಚೆಕ್ ಮಾಡಕ್ ಬರ್ತಾರ, ನಾ ಹೆಂಗೆ ಕಲ್ಸೇನಿ ನೀ ಹೆಂಗೆ ಕಲ್ತಿ ಅನ್ನೋದು.
ಯಾಕ? ಓ, ನೀ ಹೆಂಗ್ ಕಲ್ಸಿ ನಾ ಹೆಂಗ್ ಕಲ್ತು ಚೆಕ್ ಮಾಡಕ್ ಬರ್ತಾರ, ಮತ್ತ ಅವ್ರಟ್ ಕಲ್ತಾರ.
ಹಾಂ ಅವರು ಎಮ್ ಎ ಎಮ್ ಅಲ್ಲ
ಎಮ್ಮೆ ಹಾ
ಡಿಗ್ರಿ.
ಹಾಲಿನ ಡಿಗ್ರಿ.
ಆ ಮಕ್ಕಳ ಉನ್ನತ ಪದವಿ.
ಆಡಗಳಿಗೆ ಎಮ್ಮೆಗಳು ಹತ್ತಿರ್ತಾನೆ ಉಳ್ಳೇದು.
ಉಣ್ಣೆ ಅಲ್ಲೋ, ಉಣ್ಣೆ ಅಲ್ಲ, ಎಣ್ಣೆ ಮೇಲೆ ಎಣ್ಣೆ ಬಾ.
ಹ?
ಹೋಗಿ ಒಂದ್ಸರಿ ಜೋರಾದ ಚಪ್ಪಾಳೆ ಸ್ನೇಹಿತರೆ ನಮ್ಮ ಆಶಯ ಕಲಾವಿದರಿಗೆ ಅಂತ ಹೇಳ್ತಾ ಈಗ ಮತ್ತೆ ಕಾರ್ಯಕ್ರಮನ ಮುಂದುವರ್ಸೋಣ ಅಂತ ಹೇಳ್ತಾ ಒಂದು ವಿಶೇಷವಾದ ಮತ್ತೊಂದು ಗೀತೆನ ತಗೊಂಡು ಬರೋಣ ಅಂತ ಹೇಳ್ತಾ ರೆಡಿ. ಮೈಲಾರಿ ಅವರಿಂದ ಕೇಳೋಣ ಒಂದು ವಿಶೇಷವಾದಂತಹ ಒಂದು ಗೀತೆನ ಅಪೇಕ್ಷೆ ಪಡ್ತಾ ಇದ್ದಾರೆ. ಮತ್ತೊಂದು ಗೀತೆಯೊಂದಿಗೆ ಕಾರ್ಯಕ್ರಮ ಮುಂದುವರ್ಸೋಣ.